ಜೈ ಭೀಮ್! ಡಾಕ್ಟರ್ ಅಂಬೇಡ್ಕರ್ಗೆ, ಡಾಕ್ಟರ್ ಅಂಬೇಡ್ಕರ್ಗೆ.
ಮಾಡಿ ಪ್ರತಿಮೆಯ ಅನಾವರಣವನ್ನು ಮಾಡಿ ನೇರವಾಗಿ ಆ ವೇದಿಕೆ ಕಾರ್ಯಕ್ರಮ ಬರ್ತೀವಿ.
ಇದು ಅಂಬೇಡ್ಕರ್ ಪ್ರತಿಮೆ ಇಲ್ಲಿ ಈ ದಿನ ಅನಾವರಣ ಆಗ್ತಾ ಇದೆ.
ವೇದಿಕೆ ಕಾರ್ಯಕ್ರಮ ಕೂಡ ಪ್ರಯತ್ನವನ್ನ ಕೂಡ ಮಾಡ್ತೀವಿ.
ಪ್ರತಿಮೆ ಇಡೋದಕ್ಕೆ ಇಲ್ಲಿ ಅದನ್ನ ನಿರ್ಧಾರ ತಗೊಳ್ಳಕ್ಕೆ ಬಹಳ ವರ್ಷಗಳಾಗಿತ್ತು, ಹೋರಾಟ ಮಾಡಬೇಕಾಯ್ತು.
ಇದಾದ್ಮೇಲೆ ಅದಾದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೆಲ್ಫಿಗಳು, ಸ್ನೇಹಿತರ ಜೊತೆಯಲ್ಲಿ, ನಮ್ಮ ಮುಖಂಡರ ಜೊತೆಯಲ್ಲಿ ಸೆಲ್ಫಿ ತಗೊಳ್ಳೋದು ಕೂಡ
ಇದೇನು ಇನ್ನೇನು ಒಂದು ವರ್ಷ ಆಯ್ತು ಪ್ರತಿಮೆ ಅಲ್ಲಿ ಸ್ಥಾಪನೆ ಮಾಡಿ, ಅದರ ಅನಾವರಣ ಕಾರ್ಯಕ್ರಮ ಇವತ್ತು ನಡೀತಾ ಇದೆ.
ಈಗ ಭೂತಾಯಿ ಬೆಳಗ್ಗೆಯಿಂದ ಆ, ಅನೇಕ ಹಾಡುಗಳನ್ನ ಬರ್ತಿದ್ದಾರೆ.
ಅಂದ್ರೆ ಎಷ್ಟು ಅನಾಧಾರಣ ಮನಸ್ಸಿನಿಂದ ಅಂಬೇಡ್ಕರ್ ಪ್ರತಿಮೆ ಇವತ್ತು ಅನಾವರಣ ಆಗ್ತಾ ಇದೆ ಅನ್ನೋದನ್ನ ಇವತ್ತು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ.
ಮುಂದುವರ್ತಾರೆ. ಬಹುಶಃ ಹತ್ತು ನಿಮಿಷದಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿಂದ ತೆರಳುತ್ತಾರೆ.
ಅಂತಿಮವಾಗಿ ಹೋರ ಇಲ್ಲಿ ನಡೆಸಿದ ಹೋರಾಟದಿಂದಾಗಿ, ಸಂಘಟನೆಗಳ ಹೋರಾಟದಿಂದಾಗಿ, ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟದಿಂದಾಗಿ ಈ ದಿನ ಅಂದ್ರೆ ಇದೇ ಮೇ ತಿಂಗಳ ಮೂರನೇ ತಾರೀಕು ಮುಖ್ಯಮಂತ್ರಿಗಳ ಕೈಯಿಂದ ಇದು ಉದ್ಘಾಟನೆ ಆಗ್ತದೆ.
ಒಟ್ಟಾರೆ ಇಲ್ಲಿಗೆ ಹದಿನೈದು ನಿಮಿಷ ಮ್ಯಾಕ್ಸಿಮಮ್ ಬರ್ತಾರೆ.
ಈ ಇಂಥ ಒಂದು ಕಾರ್ಯಕ್ರಮ ಅವತ್ತೇ ಆರಂಭ ಆಗ್ಬಿಟ್ಟಿದ್ರೆ ಅದೊಂದು ಪ್ರಶಂಸೆಗೆ ಒಳಗಾಗ್ತಾ ಇತ್ತು.
ಯಲಹಂಕದಲ್ಲಿ ಬಾಬಾ ಸಾಹೇಬರ ಸಂಪೂರ್ಣವಾಗಿ ನಾವು ಬಾಬಾ
ತಡವಾದ್ರೂ ಮಾಡಿದ್ದಕ್ಕೆ ಆ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಇಲ್ಲಿನ ಶಾಸಕರಾದ ವಿಶ್ವನಾಥ್ ಅವರಿಗೆ ಅಭಿನಂದನೆ ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಸಂಪೂರ್ಣ ಅಂತೇಳಿ ಮಾನ್ಯ
ಇದಕ್ಕೆ ಹೋರಾಟ ಮಾಡಿದಂತ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ.
ವೇದಿಕೆ.
ಅಂಬೇಡ್ಕರ್ ಪುತ್ಥಳಿಯ ಅನಾವರಣದ ಶುಭಾಶಯಗಳನ್ನ ನಾನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಚರ್ಚೆ ಕೂಡ ಮಾಡೋಣ.
ಚನ್ನಕೇಶವಸಿ ಪ್ರಜಾ ವಿಮೋಚನಾ ಚಳವಳಿ ಸಮತವಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಯಲಹಂಕ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹದಿನಾಲ್ಕು ಅಡಿ ಎತ್ತರದ ಕಂಚಿನ ಪ್ರತಿಮೆ ಪ್ರತಿಮೆಯನ್ನ ಲೋಕ ಲೋಕಾರ್ಪಣೆಯನ್ನು ಮಾಡಲೇ ಮಾಡಲು ಉದ್ಘಾಟಕರಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸಾಹೇಬರು ಹಾಗೂ ಡಿ ಸಿ ಎಂ ಸಾಹೇಬರಾದಂತ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಸಿ ಮಹದೇವಪ್ಪ ಅವರು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟಗಳ ವತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ನೆರೆದಿದೆ. ಇದೊಂದು ಯಲಹಂಕ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಇದು ಐತಿಹಾಸಿಕ ಅಭೂತಪೂರ್ವ ಒಂದು ಕಾರ್ಯ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಈ ಪ್ರತಿಮೆಯನ್ನ ಈ ಕಾರ್ಯಕ್ರಮ ಮಾಡೋದಕ್ಕೆ ಸರ್ಕಾರಿ ನೌಕರರು, ಜನರು.